ಇವತ್ತಿನ ದಿನ ನೀವೆಲ್ಲ ಇಲ್ಲಿರೋ ಉದ್ದೇಶ ಏನು ಅಂತಂದ್ರೆ ನೀರನ್ನ ಹೇಗೆ ಸಂರಕ್ಷಿಸಬೇಕು ಅಂತ. ಹೆಚ್ಚಿಗೆ ನೀರು ಎಲ್ಲಿ ಸಂರಕ್ಷಣೆ ಆಗೋದು ನೀವು ಅದನ್ನ ನೋಡ್ತಾ ಇದ್ದೀರಾ. ಇವತ್ತು ಎಲ್ಲಿ ವೇಸ್ಟ್ ಮಾಡ್ತೀರಾ, ಶವರ್ಸ್ ಯೂಸ್ ಮಾಡಬಾರ್ದು, ವಾಷಿಂಗ್ ಮಿಷಿನ್ ಜಾಸ್ತಿ ಬಟ್ಟೆ ಹಾಕಬಾರ್ದು. ವಾಷಿಂಗ್ ಮಿಷಿನ್ ಏನಂತಂದ್ರೆ ನೀವು ಅದು ಫುಲ್ ಲೋಡ್ ಆದ್ರೆ ಮಾತ್ರ ಯೂಸ್ ಮಾಡ್ಬೇಕು. ಮುಂಚೆ ಎಲ್ಲ ಏನ್ ಮಾಡ್ತೀರಾ, ಒಂದೆರಡು ಬಟ್ಟೆ ಹಾಕಿದ್ರು ಕೂಡ ಹೆಚ್ಚಿಗೆ ನೀರು ವೇಸ್ಟೇಜ್ ಆಗತ್ತೆ. ಸೊ ಅಲ್ಲಿ ನೋಡಿದ್ರೆ ನೀವು ಇವಾಗ ಒಂದ್ ನಿಮಿಷಕ್ಕೆ ಎಷ್ಟು ನೀರು ಹೋಯ್ತು, ಹದಿನೈದು ಲೀಟರ್ ಹೋಯ್ತು. ಸೊ ನೀವೆಲ್ಲೇ ನಿಮ್ ಸ್ಕೂಲಲ್ಲೇ ಆಗಿರ್ಬೋದು, ಮನೆಯಲ್ಲೇ ಆಗಿರ್ಬೋದು, ನಲ್ಲಿ ಎಲ್ಲಿ ಓಪನ್ ಇರುತ್ತೆ ದಯವಿಟ್ಟು ಹೋಗಿ ಕ್ಲೋಸ್ ಮಾಡಿ. ಅಥವಾ ಲೀಕ್ ಟ್ಯಾಪ್ಸ್ ಇದ್ರು ಕೂಡ ಕ್ಲೋಸ್ ಮಾಡ್ಬೇಕು. ಲೀಕಿಂಗ್ ಟ್ಯಾಪ್ಸ್ ಬಂದ್ರು ಕೂಡ ಮಿನಿಮಮ್ ಅರ್ಧ ಅರ್ಧದಿಂದ ಒಂದ್ ಲೀಟರ್ ಸುಮ್ಮನೆ ವೇಸ್ಟೇಜ್ ಆಗತ್ತೆ, ಆಯ್ತಾ? ಸೋರ್ತಾ ಇರುತ್ತೆ ನಲ್ಲಿಗಳನ್ನೆಲ್ಲ ಫಿಕ್ಸ್ ಮಾಡಬೇಕು. ಇಲ್ಲ ಏರೇಟರ್ ಟೈಪ್ಸ್ ಆಫ್ ಟ್ಯಾಪ್ ನ ಯೂಸ್ ಮಾಡಬೇಕು. So flow restrictor flow types ಅಥವಾ ಏರೇಟರ್ ಟ್ಯಾಪ್ಸ್ ಯೂಸ್ ಮಾಡಿ ಏನಾಗುತ್ತೆ, ನೀರ್ನ ಮಿತವಾಗಿ ನೀವು ಶೇಖರಣೆ ಮಾಡಿ ಇಟ್ಕೊಂಡು ಬಳಕೆ ಮಾಡಬೇಕು. ಸೊ ರನ್ನಿಂಗ್ ವಾಟರ್ ಬಿಡಬಾರ್ದು. ಸೊ ನೀವು ಕಾವೇರಿ ನೀವು ನೋಡ್ತಾ ಇರ್ಬೋದು, ಇವಾಗ ನಲ್ಲಿಯಲ್ಲಿ ಬರ್ತಾ ಇದೆ ನೀರ್, ಇವತ್ತಿನ ತೊಂದರೆ ಇಲ್ಲ. ಅದೇ ನೀರ್ ಬರ್ದೇ ಹೋದ ಪರಿಸ್ಥಿತಿಯಲ್ಲಿ ಬೇಸಿಗೆಗಾಲದಲ್ಲಿ ಏನ್ ಮಾಡ್ತೀರಾ, ನೀರ್ ಇರಲ್ಲ ಅಂತ ಆದಾಗ ಏನ್ ಮಾಡ್ತಾರೆ, ಅದೇ ಒಂದು ಕಾರಣಕ್ಕೆ roof top rain water harvesting ಮಾಡ್ಬೇಕು. ಹಾರ್ವೆಸ್ಟಿಂಗ್ ಜೊತೆಯಲ್ಲಿ ಕೂಡ ನೀರ್ನ ಹೆಚ್ಚಿಗೆ ಪೋಲಾಗದ ರೀತಿಯಲ್ಲಿ ನೋಡ್ಕೊಳ್ಳೋ ಒಂದು ವಿಧಾನಗಳನ್ನ ನೀವು ಅಳವಡಿಕೆ ಮಾಡ್ಕೊಳ್ಬೇಕಾಗತ್ತೆ. ದಿನನಿತ್ಯ ಬಳಕೆ ಮಾಡ್ಬೇಕಾದ್ರೆ ಹಾಗೆ ನಂಗೆ ಬಕೆಟ್ ಸಿಸ್ಟಮ್ ಯೂಸ್ ಮಾಡಬೇಕು. ಕಾರ್ ತೊಳೆಯೋದಕ್ಕಾಗ್ಲಿ, ಗಾಡಿ ತೊಳೆಯೋದಕ್ಕೆ, ಬೈಕ್ ತೊಳೆಯೋದಕ್ಕೆಲ್ಲ ಬಕೆಟ್ ನ ಯೂಸ್ ಮಾಡಬೇಕು. ಮಿನಿಮಲ್ ಲೀಟರ್ಸ್ ಆಫ್ ವಾಟರ್ ನ ಯೂಸ್ ಮಾಡ್ಬೇಕು, ಸರಿನಾ?
ಹೋಗ್ ಸರ್.
ನಮಸ್ಕಾರ ಎಲ್ಲರಿಗೂ. ಬೆಂಗಳೂರು ಜಲಮಂಡಳಿ ಎಸ್ ಸಿ ಎಸ್ ಟಿ ವತಿಯಿಂದ ಇವತ್ತು ಚಿತ್ರಕಲಾ ಸ್ಪರ್ಧೆ ಆಯೋಜಿಸಿದ್ರು. ಆಮೇಲೆ ಇಲ್ಲಿ ಮಳೆ ನೀರು ಕೊಯ್ಲು ಬಗ್ಗೆನೂ ನಮ್ಗೆ ಇನ್ಫಾರ್ಮೇಶನ್ ಕೊಟ್ರು. ಅಲ್ಲಿ ಆ- ಆಮೇಲೆ ಅದ್ರ ಬಗ್ಗೆ ಒಂದು ಕಿರು ಚಿತ್ರನೂ ಸಹ ಇತ್ತು ನಮ್ಗೆ. ಅದ್ರಲ್ಲಿ ಆ ಚಿಕ್ಕ ಹುಡ್ಗ ಹೇಗೆ ವಾಟರ್ ಕನ್ಸರ್ವ್ ಮಾಡ್ಬೋದು ಅನ್ನೋದು ತುಂಬಾ ಮನ ಮಿಡಿಯಿತ್ತು ನಮ್ಗೆ. ಮಕ್ಳಿಗಂತೂ ಅದು ನಾವು ಪ್ರಾಕ್ಟಿಕಲ್ ಅವ್ರಿಗೆ ನಾವು ಹೇಳ್ತಾ ಇದ್ರೆ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗಲ್ಲ. ಅದು ಕಿರುಚಿತ್ರ ನೋಡಿದ ತಕ್ಷಣ ಅವ್ರಿಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ದೊಡ್ಡವ್ರಿಗೂ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ತು. ಆ, ಇದನ್ನೆಲ್ಲ ಚಿತ್ರಕಲಾ ಸ್ಪರ್ಧೆ ಇತ್ತು. ಮಕ್ಕಳು ಆ ಚಿತ್ರಗಳು ಬರೆಯೋದೆಲ್ಲ ನೋಡ್ತಿದ್ರೆ ನಮ್ಗೆ ನಾವು ನಮ್ಮ ಬಾಲ್ಯ ಜೀವನಕ್ಕೆ ಹೋದ್ವಿ, ಎಷ್ಟು ಚೆನ್ನಾಗಿ ಚಿತ್ರ ಬಿಡಿಸ್ತಾ ಇದಾರೆ ಅದ್ರ ಬಗ್ಗೆ ಅಂದ್ಬಿಟ್ಟು. ಆ, ಇಲ್ಲಿ ಕಾವೇರಿ, ಆಮೇಲೆ ಇಲ್ಲಿ ಪ್ರಕೃತಿನ ಅಷ್ಟೇ, ಇಲ್ಲಿ ಬಂದ್ರೆ ಎಷ್ಟು ಖುಷಿ ಆಗುತ್ತೆ. ಈ ಕಾವೇರಿ ಮಾತೆ ನೋಡಿದ್ರೆ, ಇದೆಲ್ಲ ನಮ್ ತುಮಕೂರು ಕೇಂದ್ರ, ಈ ಮಾಹಿತಿ ಕೇಂದ್ರ ನೋಡಿದ್ರೆ, ತುಂಬಾ ಈ ಕ್ವಾರ್ಟರ್ಸ್ ಗಳೆಲ್ಲ ನೋಡಿದ್ರೆ ನನ್ಗಂತೂ ತುಂಬಾ ದಿನದಿಂದ ಅನ್ಕೊಂತಾ ಇದ್ದೆ ಇಲ್ಲಿ ಬ- ಬರ್ಬೇಕು ಅಂದ್ಬಿಟ್ಟು. ನನ್ಗೆ ಇದೊಂದು ಅವಕಾಶ ಸಿಕ್ತು ಈ ಪ್ರೋಗ್ರಾಮ್ ಇಂದ. ನಮ್ಗೆಲ್ಲ ತುಂಬಾ ಇನ್ಫಾರ್ಮೇಶನ್ ಸಿಕ್ತು, ಮಕ್ಳಿಗೂ ಇದು ಇನ್ಫಾರ್ಮೇಶನ್ ಸಿಕ್ತು. ಇದ್ರ ಬಗ್ಗೆ ನಾವು ಬೇರೆಯವ್ರಿಗೂ ವಾಟರ್ ಕನ್ಸರ್ವ್ ಹೇಗ್ ಮಾಡ್ಬೋದು ನಮ್ಮ ಫ್ಯೂಚರ್ ಜನರೇಷನ್ಗೆ ಅಂತ ಇನ್ಫಾರ್ಮೇಶನ್ ಕೊಡ್ಬೋದು. ಈ ಎಸ್ ಸಿ ಎಸ್ ಸಿ ಯೂನಿಯನ್ ಅಧ್ಯಕ್ಷರಿಗೆ, ಪದಾಧಿಕ ಪದಾಧಿಕಾರಿಗಳಿಗೆ ಎಲ್ಲರಿಗೂ ನಾನು ಅಭಿನಂದನೆ ಸ- ಸಲ್ಲಿಸ್ತೀನಿ. Thank you.